24-25ನೇ ಸಾಲಿನ ಕರ್ನಾಟಕ ರಾಜ್ಯದ ಬಜೆಟನ್ನು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ವಿತ್ತ ಸಚಿವರು ಆಗಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಂದು ವಿಧಾನಮಂಡಲದಲ್ಲಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಸುಮಾರು 3,71 ಲಕ್ಷ ಕೋಟಿ ದೊಡ್ಡ ಗಾತ್ರದ ಬಜೆಟ್ ಇವತ್ತು ಮಂಡನೆಯಾಗಿದೆ. ಈ ಬಜೆಟ್ ಇವತ್ತು ಭಾಳ ಬುದ್ಧಿವಂತಿಕೆಯಿಂದ ಯಾವುದೇ ರೀತಿಯ ರಾಜ್ಯದ ಆರ್ಥಿಕತೆಗೆ ಧಕ್ಕೆ ತರಲಾರ್ದಂತಹ, ರಾಜ್ಯದ ಅರ್ಥವ್ಯವಸ್ಥೆಯನ್ನು ಸುಸ್ಥಿರ ಸ್ಥಿತಿಯಲ್ಲಿ ಕಾಪಾಡ್ಕೊಬೇಕು ಅಂತಕ್ಕಂಥ ಏಕಾಗ್ರ ಚಿತ್ತತೆಯಿಂದ ಮಂಡನೆ ಮಾಡಿರ್ತಕ್ಕಂಥ ಈ ಬಜೆಟ್ಟು ಅವರು ಆ ದೊಡ್ಡ ಗಾತ್ರದ ಆ ಮೊತ್ತವನ್ನು ಇಲಾಖಾವಾರು ಅನುದಾನಗಳನ್ನು ಹಂಚಿಕೆ ಮಾಡುವ ಮೂಲಕ ಎಲ್ಲರನ್ನೂ ಕೂಡ ಇವತ್ತು ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ದಿಕ್ಕಿನಲ್ಲಿ ಹಂಚಿಕೆ ಮಾಡಿದ್ದೀನಿ ಅಂತಕ್ಕಂಥ ಒಂದು ತೃಪ್ತ ಭಾವನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಸೊ ಈ ಬಗ್ಗೆ ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಾಮ್ರೇಡ್ ಸಾತಿ ಸುಂದರೇಶ್ ಅವರು ಈ ಬಜೆಟ್ನ ಇವತ್ತು ವಿಶ್ಲೇಷಣಾತ್ಮಕವಾಗಿ ಅಭಿಪ್ರಾಯವನ್ನು ಮನ್ನಣೆ ಮಾಡಬೇಕು.
ಮೊದಲಿಗೆ ಇವತ್ತಿನ ಬಜೆಟ್ನ ವಿಶೇಷತೆಯನ್ನು ನಾವೆಲ್ಲ ಅಧ್ಯಯನ ಮಾಡಿದರೆ, ರಾಜ್ಯದ ಶೋಷಿತ ವರ್ಗ ಅಥವಾ ಶೋಷಿತ ಸಮುದಾಯಗಳಿಗೆ ಹಲವಾರು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡೋದ್ರ ಮುಖಾಂತರವಾಗಿ ಈ ಬಜೆಟ್ ಸಾಮಾಜಿಕ ನ್ಯಾಯದ ಪರವಾಗಿದೆ ಅನ್ನೋದು ನಮ್ಮ ಅಭಿಪ್ರಾಯ ಆಗಿದೆ. ಎರಡನೇದು, ಬಹಳ ಪ್ರಮುಖವಾಗಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಕೋಮುವಾದಿ ಚಟುವಟಿಕೆಗಳು ನಡೀತಿರ್ತಕ್ಕಂಥ ಸಂದರ್ಭದೊಳಗೆ ಮತನಿರಪೇಕ್ಷತೆ ಮತ್ತು ಜಾತ್ಯತೀತ ವಿಚಾರಗಳನ್ನು ಪ್ರಚಾರ ಮಾಡಲಿಕ್ಕೆ ಪ್ರಚಾರಾಂದೋಲನ ಕಾರ್ಯಕ್ರಮಗಳಿಗೆ ಹೆಚ್ಚು ಕಾರ್ಯಕ್ರಮಗಳನ್ನು ಒತ್ತು ಕೊಡೋದ್ರ ಮುಖಾಂತರವಾಗಿ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಒತ್ತು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಇದೆ. ಮೂರನೇದು, ವಿಶೇಷವಾಗಿ ಸರ್ಕಾರದ ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಗಳನ್ನು ಸಬಲೀಕರಣ ಮಾಡೋದ್ರ ಮುಖಾಂತರವಾಗಿ, ಅಲ್ಲಿರ್ತಕ್ಕಂಥ ಮೂಲಭೂತ ವ್ಯವಸ್ಥೆಯನ್ನು ಸಬಲೀಕರಣ ಮಾಡೋದ್ರ ಮುಖಾಂತರವಾಗಿ ಏನಿವತ್ತು ಸಂಪೂರ್ಣವಾಗಿ ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕ್ಷೇತ್ರಗಳು ಖಾಸಗೀಕರಣವಾಗಿ ಹೋಗ್ತಾ ಇರೋ ಸಂದರ್ಭದೊಳಗೆ ಅದಕ್ಕೆ ಪ್ರತಿಯಾಗಿ ಸರ್ಕಾರಿ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡೋದ್ರ ಮುಖಾಂತರವಾಗಿ ಖಾಸಗೀಕರಣಕ್ಕೆ ಸಡ್ಡು ಹೊಡಿತಕ್ಕಂಥ ನಿಟ್ಟಿನಲ್ಲಿ ಒಂದು ಸಣ್ಣ ಚಲನೆಯನ್ನು ಕೊಟ್ಟಿರ್ತಕ್ಕಂಥ ಈ ಬಜೆಟ್ಟು ಜನಪರವಾಗಿದೆ ಅಂತ ಹೇಳೋದಾದರೂ ಕೂಡ, ಈ ರಾಜ್ಯದ ಕಾರ್ಮಿಕ ವರ್ಗ ಈ ರಾಜ್ಯದ ಮುಖ್ಯಮಂತ್ರಿಗಳಿಂದ ಅಥವಾ ವಿತ್ತ ಸಚಿವರಿಂದ ಈ ಬಜೆಟ್ನಲ್ಲಿ ಏನು ಬಯಸ್ತಿತ್ತು ಅದನ್ನು ಪಡೆಯೋಕ್ಕಾಗದೇ ಇರೋದ್ರಿಂದ ಇದೊಂದು ನಿರಾಶಾದಾಯಕವಾಗಿ ಕಾರ್ಮಿಕ ವರ್ಗಕ್ಕೆ ಇವತ್ತು ಒದಗಿ ಬಂದಿದೆ. ಹಾಗೆಯೇ ನಮ್ಮ ಸ್ಕೀಮ್ ವರ್ಕರ್ಸ್ ಅಂದರೆ ಅಸಂಘಟಿತ ವಲಯದ ಕಾರ್ಮಿಕರು ಕೂಡ ನಿರಂತರವಾಗಿ ಧರಣಿ ಹೋರಾಟಗಳನ್ನ ಮಾಡಿ ತಮ್ಮ ಬೇಡಿಕೆಗಳನ್ನು ಪೂರೈಸಬೇಕು ಅಂತಕ್ಕಂಥದ್ದನ್ನು ಸರ್ಕಾರದ ಮುಂದೆ ಬೇಡಿಕೆ ಇಟ್ಟಿದ್ರೂ ಕೂಡ ಅವರಿಗೆ ಸಂಪೂರ್ಣ ನಿರಾಶೆಯಾಗಿರ್ತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಈ ಒಂದು ಬಜೆಟ್ನ ಅಂತಿಮಗೊಳಿಸೋದ್ರೊಳಗಡೆ ಆ ಅಸಂಘಟಿತ ವಲಯದ ಕಾರ್ಮಿಕರ ಬೇಡಿಕೆಗಳನ್ನು ಸೇರಿಸಿಕೊಂಡು ಬಜೆಟನ್ನು ಪೂರ್ಣ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ರಾಜ್ಯ ಸರ್ಕಾರದ ಮುಂದೆ ಇಡ್ತಾ ಇದೆ. ಹಾಗೆಯೇ ರಾಜ್ಯದ ಯುವಜನರು ಬಯಸ್ತಾ ಇದ್ದಂಥ ಅಥವಾ ನಿರುದ್ಯೋಗವನ್ನು ಅನುಭವಿಸಿರ್ತಕ್ಕಂಥ ಯುವಕರಿಗೂ ಕೂಡ ಅಂಥ ವಿಶೇಷವಾದಂಥ ಬಜೆಟ್ ಇದು ಅನಿಸೋದಿಲ್ಲ. ಒಟ್ಟಾರೆಯಾಗಿ ರಾಜ್ಯದಲ್ಲಿರ್ತಕ್ಕಂಥ ಸಾಮಾಜಿಕ ನ್ಯಾಯ, ಸಾಮಾಜಿಕ ಸ್ವಾಸ್ಥ್ಯ ಮತ್ತು ಖಾಸಗೀಕರಣ ವಿರುದ್ಧದ ನಿಟ್ಟಿನಲ್ಲಿ ಇದು ಜನಪರವಾಗಿದೆ. ಉಳಿದಂಥ ವಿಷಯಗಳಲ್ಲಿ ಇನ್ನೂ ಕೂಡ ಇದು ಜನಪರವಾಗಬೇಕಾಗಿದೆ ಎಂದು ಕಮ್ಯುನಿಸ್ಟ್ ಪಕ್ಷದ ಅಭಿಪ್ರಾಯ ಆಗಿದೆ.